ಹಾಯ್ ಎಲ್ಲರಿಗೂ ನಮಸ್ಕಾರ. ಇದು ಸ್ಯಾಟರ್ಡೇ ವ್ಲಾಗ್. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಬ್ಬ ಇರೋದ್ರಿಂದ ಫುಲ್ ಡೇ ಬ್ಯುಸಿಯಾಗಿದ್ದೆ. ಪೂಜೆ, ನೈವೇದ್ಯ, ಊಟ ಎಲ್ಲ ಜಾಸ್ತಿನೇ ಇತ್ತು ಕೆಲಸ ಇವತ್ತು. ಹಾಗಾಗಿ ಬೇಗ ಬೇಗ ಒಂದೊಂದೇ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಬೆಳಗ್ಗೆನೇ ಬ್ರೇಕ್ಫಾಸ್ಟ್ ಸ್ಟಾರ್ಟ್ ಮಾಡಿಕೊಂಡೆ. ಇವತ್ತು ಆಲ್ರೆಡಿ ದೋಸೆ ಇಟ್ಟಿತ್ತು, ಅದಕ್ಕೆ ಸಿಂಪಲಾಗಿ ಒಂದು ಸಾಗು ಮಾಡ್ಕೊಳ್ಳೋಣ ಆಲೂಗಡ್ಡೆದು ಅಂತ ರೆಡಿ ಮಾಡಿಕೊಂಡೆ. ಆಲೂಗಡ್ಡೆನ ಬೇಯಿಸಿಟ್ಕೊಂಡು ಸ್ಮ್ಯಾಶ್ ಮಾಡಿಟ್ಕೊಂಡೆ. ಒಂದು ಸಿಂಪಲ್ ಒಗ್ಗರಣೆ ಕೊಟ್ಟೆ. ಒಗ್ಗರಣೆಗೆ ಸ್ವಲ್ಪ ಆನಿಯನ್ ಮತ್ತು ಟೊಮೆಟೊ ಹಾಕಿ ಬಾಡಿಸ್ಕೊಂಡೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ. ಮತ್ತು ನಾನು ಆಲ್ರೆಡಿ ಬೇಯಿಸಿಟ್ಕೊಂಡಿರೋ ಪೊಟ್ಯಾಟೊನ ಸ್ಮ್ಯಾಶ್ ಮಾಡಿ ಅದೇ ಒಗ್ಗರಣೆಗೆ ಹಾಕಿದೆ. ಸ್ವಲ್ಪ ನೀರು ಹಾಕಿ ಕುದಿಸ್ಕೊಂಡೆ. ಆದರೆ ಇದು ಅಷ್ಟು ಕನ್ಸಿಸ್ಟೆನ್ಸಿ ಬರೋಲ್ಲ. ಕನ್ಸಿಸ್ಟೆನ್ಸಿಗೋಸ್ಕರ ಒಂದು ಟೇಬಲ್ ಸ್ಪೂನ್ ಆಫ್ ಕಡಲೆ ಹಿಟ್ಟನ್ನು ನಾನು ನೀರಲ್ಲಿ ನೆನೆಸಿ ಅದನ್ನ ಹಾಕಿ ಸಾಗು ರೆಡಿ ಮಾಡಿಕೊಂಡೆ. ಈ ಕಡೆ ಸಾಗು ಕೂಡ ರೆಡಿಯಾಗಿತ್ತು. ಮನೆಯವ್ರು ಬೆಳಗ್ಗೆನೇ ಬೇಗ ಎದ್ದು ಆಫೀಸ್ಗೆ ಹೋಗಿದ್ರು. ಆಫೀಸಲ್ಲಿ ಪೂಜೆ ಮುಗಿಸ್ಕೊಂಡು ಬರ್ತೀನಿ ಅಂತ ಅವರು ಕೂಡ ಬಂದರು. ಅಷ್ಟೊತ್ತಿಗೆ ಅವರೇ ಬಂದು ಎಲ್ಲರಿಗೂ ದೋಸೆ ಹಾಕ್ಕೊಟ್ರು. ಅದಾದ ನಂತರ ಎಲ್ಲರೂ ಟಿಫನ್ ಮಾಡಿದ್ವಿ. ಟಿಫಿನೆಲ್ಲ ಮುಗಿಸ್ಕೊಂಡ್ವಿ. ಅದಾದಮೇಲೆ ಪಾಪುನ ಸ್ನಾನ ಮಾಡಿ ಮಲಗಿಸ್ದೆ. ನಾವು ಈ ಕಡೆ ಅಡುಗೆ ಸ್ಟಾರ್ಟ್ ಮಾಡಬೇಕಿತ್ತು. ಇವತ್ತು ನಾವು ಮೂರೇ ಜನ ಇದ್ದೀವಿ. ಅಮ್ಮ ಬೇರೆ ಊರಿಗೆ ಹೋಗಿದ್ರು. ಸೊ ಹಂಗಾಗಿ ಒಂದೇ ಒಂದು ಲೋಟ ಬೇಳೆ ಹಾಕಿದೆ. ಆ ಹಿಟ್ಟು ಕಲಿಸ್ಕೊಂಡೆ ಹೋಳ್ಗೆಗೆ ಮಾಡೋಕ್ಕೆ. ಅದಾದಮೇಲೆ ಹಿಟ್ಟು ಕಲಸಿಡಬೇಕು. ನೆನೆಸಿದಷ್ಟು ಚೆನ್ನಾಗಿ ಬರುತ್ತೆ ಹೋಳಿಗೆ. ಈ ಕಡೆ ನಮ್ಮ ಮನೆಯವರು ಕಾಯಿ ಕೂಡ ತುರ್ಕೊಡ್ತಾಯಿದ್ರು. ಒಬ್ಬರು ಒಂದೊಂದು ಕೆಲಸ ಮಾಡಿದ್ರೆ ಈಸಿ ಆಗುತ್ತಲ್ವ, ಬೇಗ ಮಾಡಿ ಕೆಲಸ ಮುಗಿಸ್ಕೋಬೋದು. ಆಮೇಲೆ ಹೋಳಿಗೆ ಸಾರಿಗೆ ನಾನು ಈರುಳ್ಳಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೆ. ಅದೆಲ್ಲ ಸ್ವಲ್ಪ ಬಾಡಿಸ್ಕೊಂಡೆ. ಮಿಕ್ಸಿ ಮಾಡಿ ಹಾಕ್ಕೋಬೇಕು, ಸಾರಿಗೆ ತಿಕ್ನೆಸ್ ಚೆನ್ನಾಗಿ ಬರುತ್ತೆ. ಅದೇ ಪ್ಯಾನ್ಗೆ ತುರಿದಿರೋ ಒಣಕೊಬ್ಬರಿ, ಹಸಿ ಕೊಬ್ಬರಿ ಎರಡನ್ನೂ ಹಾಕಿ ಸ್ವಲ್ಪ ಬಾಡಿಸ್ಕೊಂಡೆ. ಬಾಡಿಸಿದ ನಂತರ ಅದನ್ನ ಸ್ವಲ್ಪ ತಣ್ಣಗಾಗೋಕೆ ಬಿಡಬೇಕು. ಹೋಳಿಗೆ ಸಾರು ಒಗ್ಗರಣೆಗೆ ನಾನು ಕರಿಬೇವು, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡೆ. ಬೇಳೆ ಬಸ್ದಿರೋ ನೀರು ಕೂಡ ಹಾಕ್ಕೊಂಡೆ. ಅದಕ್ಕೆ ನಾನು ಜೀರಿಗೆ, ಮೆಣಸು, ಈರುಳ್ಳಿ, ಬೆಳ್ಳುಳ್ಳಿ, ಒಣಕೊಬ್ಬರಿ, ಹಸಿ ಕೊಬ್ಬರಿನ ಫ್ರೈ ಮಾಡಿ ರುಬ್ಕೊಂಡಿದ್ದೆ. ಅದನ್ನು ಕೂಡ ಹಾಕಿದೆ. ಈ ಕಡೆ ಹೋಳಿಗೆ ಸಾರು ಕೂಡ ರೆಡಿ ಆಯಿತು. ನೈವೇದ್ಯಕ್ಕೆ ನಾನು ಕಡಲೆಕಾಳು ಉಸ್ಲಿ ಮಾಡೋಣ ಅಂತ ಕಡಲೆಕಾಳು ಬೇಯಿಸಿಟ್ಕೊಂಡಿದ್ದೆ. ಇದು ತುಂಬಾ ಶ್ರೇಷ್ಠವಾಗಿರುತ್ತೆ ಗಣೇಶನ ನೈವೇದ್ಯಕ್ಕೆ. ಇದೇನಿಲ್ಲ, ತುಂಬ ಸಿಂಪಲ್ ರೆಸಿಪಿ. ಹಾಗೆ ಒಗ್ಗರಣೆ ಕೊಡೋದಷ್ಟೇ. ಒಗ್ಗರಣೆ ಹಾಕ್ಬಿಟ್ಟು ಕಡಲೆಕಾಳು ನೆ ಬೇಯಿಸಿರೋ ಕಡಲೆಕಾಳು ಹಾಕ್ಬಿಟ್ಟು ಕೊಬ್ಬರಿ ತುರಿ ಹಾಕಿ ಮಿಕ್ಸ್ ಮಾಡೋದು ಇಷ್ಟೇ, ಸಿಂಪಲ್ ರೆಡಿ ಆಯಿತು. ಅದಾದಮೇಲೆ ನಾನು ಬೇಳೆ ಬೇಯಿಸಿಟ್ಕೊಂಡಿದ್ನಲ್ಲ, ಅದಕ್ಕೆ ನಾನು ಬೆಲ್ಲನ ಕರಗಿಸಿ ಹಾಕಿದೆ. ಬೆಲ್ಲದಲ್ಲಿ ಕಲ್ಲು ಜಾಸ್ತಿ ಇರುತ್ತೆ, ಹಾಗಾಗಿ ನಾನು ಈ ಥರನೇ ಮಾಡೋದು. ಇದಾದಮೇಲೆ ಹೂರಣ ರೆಡಿ ಆಯಿತು. ಹೂರಣ ರೆಡಿ ಮಾಡಿಟ್ಕೊಂಡು ಹೋಳಿಗೆ ಎಲ್ಲ ಲಟ್ಟಿಸ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಹೋಳಿ ಬೇಗನೆ ಆಯಿತು, ಏನು ತುಂಬ ಟೈಮ್ ತೊಗೊಳ್ಲಿಲ್ಲ. ಒಂದೇ ಲೋಟ ಬೇಳೆ ಅಲ್ವಾ, ಬೇಗ ಬೇಗನೆ ಮಾಡಿದೆ.
ಅದಾದಮೇಲೆ ನಾನು ಕೋಸಂಬರಿ ಮಾಡೋಣ ಅಂತೇಳಿ ಯಾವಾಗಲೂ ಹೆಸ್ರುಬೇಳೆ ಕೋಸಂಬರಿನೇ ಮಾಡೋದು. ಹಾಗಾಗಿ ಇವತ್ತು ಕಾರ್ನ್ ಕೋಸಂಬರಿ ಮಾಡೋಣ, ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ನಾನು ಯಾವತ್ತೂ ಟ್ರೈ ಮಾಡಿಲ್ಲ, ಹೊರಗಡೆ ಬರೀ ಮದುವೆ ಮನೇಲಿ ಅಲ್ಲಿ ಇಲ್ಲಿ ತಿಂತಾಯಿದ್ದಿದ್ದಷ್ಟೇ. ಮನೇಲೇ ಎಲ್ಲ ಇಂಗ್ರೀಡಿಯೆಂಟ್ಸ್ ಇತ್ತು, ಕ್ಯಾರೆಟು, ಕಾರ್ನು, ಕೊಬ್ಬರಿ ತುರಿ ಮತ್ತು ಕೊರಿಯಾಂಡರ್ ಲೀವ್ಸ್ ಇಷ್ಟನ್ನು ಎಲ್ಲ ರೆಡಿ ಮಾಡಿಟ್ಕೊಂಡು ಮಿಕ್ಸ್ ಮಾಡೋದಷ್ಟೇ. ಸ್ವಲ್ಪ ಸಾಲ್ಟು, ಪೆಪ್ಪರು, ಬೇಕಿದ್ದರೆ ನಿಂಬೆ ರಸನ ಹಾಕ್ಕೊಂಡು ರೆಡಿ ಮಾಡ್ಕೊಳೋದು. ಸಿಂಪಲ್ ರೆಸಿಪಿ. ರೆಸಿಪಿ ಮಾತ್ರ ತುಂಬಾ ಚೆನ್ನಾಗಾಗಿತ್ತು, ಹೆಲ್ದಿ ಕೂಡ ಇದು, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಕೋಸಂಬರಿ ತಿನ್ನಲ್ಲ ಅನ್ನೋರಿಗೆ ಈ ಥರ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನನಗಂತೂ ಇಷ್ಟ ಆಯಿತು. ಕೊನೆಯದಾಗಿ ಮಿರ್ಚಿ ಮಿರ್ಚಿಗೆಲ್ಲ ಕಲಸಿಟ್ಟಿದ್ದೆ ಹಿಟ್ಟನ್ನ, ಮಿರ್ಚಿ ಹಾಕ್ಕೊಂಡೆ. ಅಡುಗೆ ಎಲ್ಲ ರೆಡಿ ಆಯಿತು. ಅಡುಗೆ ರೆಡಿ ಆಗೋಷ್ಟರಲ್ಲಿ ಆಲ್ರೆಡಿ ಒಂದು ಗಂಟೆ ಆಗೋಗಿತ್ತು. ಬೆಳಗ್ಗೆನೇ ಪೂಜೆ ಎಲ್ಲ ಮಾಡಿದ್ದೆ, ದೀಪ ಹಚ್ಚಿದ್ದೆ, ಆದರೆ ನೈವೇದ್ಯ ಆಗಿರಲಿಲ್ಲ. ನೈವೇದ್ಯ ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿದೆ. ಸಿಂಪಲ್ಲಾಗಿ ಚೆನ್ನಾಗಾಗಿತ್ತು ಪೂಜೆ, ನೈವೇದ್ಯ ಎಲ್ಲ ರೆಡಿ ಆಯಿತು. ಯೂಶ್ವಲಿ ನಾನು ಒಬ್ಬಳೇ ಇದ್ದರೆ ಇಷ್ಟೆಲ್ಲ ಅಡುಗೆ ಮಾಡೋಕ್ಕೆ ಹೋಗಲ್ಲ. ಅಮ್ಮ ಮನೆಗೆ ಹೋದಾಗ ಅಮ್ಮ ಮಾಡಿರ್ತಾರೆ, ತಿಂದು ಬರ್ತೀನಿ. ಅತ್ತೆ ಮನೆಗೆ ಹೋದಾಗ ಅತ್ತೆ ರೆಡಿ ಮಾಡಿರ್ತಾರೆ, ತಿಂದು ಬರ್ತೀನಿ. ಆದರೆ ಈ ಸತಿ ಗಣೇಶ ಹಬ್ಬಗೆ ನಾನು ಎಲ್ಲೂ ಹೋಗಿರಲಿಲ್ಲ. ಪಾಪು ಕೂಡ ತುಂಬ ಚಿಕ್ಕವಳಿದ್ದಾಳಲ್ವ, ಜರ್ನಿ ಮಾಡೋದು ಬೇಡ ಅಂತ ಇಲ್ಲೇ ಮಾಡಿದ್ವಿ. ಹಬ್ಬ ಚೆನ್ನಾಗಾಯಿತು, ಊಟ ಎಲ್ಲ ಚೆನ್ನಾಗಾಯಿತು. ನೈಟ್ಗೆ ನಾನು ದೋಸೆ ಇಟ್ಟಿತ್ತು, ಅದಕ್ಕೆ ಒಂದು ವೆಜ್ ಕುರ್ಮ ಮಾಡಿದ್ದೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಎಲ್ಲರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.